ಏನಣ್ಣ ಗಾಡಿ ಒರ್ಸತಿ? ಅಣ್ಣ ಗಾಡಿ ಒರ್ಸತಿ ಏನಂದೆ? ಬಾಯ್ ಕೊಟ್ಟನಲ್ಲಿ ದೇವ್ರ ಮಾತಾಡು ಮರ, ಗಾಡಿ ಒರ್ಸತಿ ಅಂತ ಕೇಳತ್ತೀನಿ.
ಇದೈತಲ್ಲ ಗಾಡಿ, ಈ ಗಾಡಿ ನಿನ್ನ ಹೆಂಡ್ತಿ, ಈ ಗಾಡಿ ನಿನ್ನ ಹೆಂಡ್ತಿ.
ಹ್ಞೂ ಹಾಂ ಹ್ಞೂ.
ಜಳಕ ಮಾಡಿಲ್ಲ, ಮೈ ಒರ್ಸಾಕತ್ತಿದ್ದೇನ.
ಏ ಏನು ಮಾತಾಡ್ತೀವ ನೀನು?
ಮತ್ತೆ ಗೊತ್ತಲ್ಲ ಕಣ್ಣಿಗೆ ಕಾಣತ್ ಏನು ಮಾಡತ್ತೀನಿ? ಕಾಣತ್ತಿನ ಕಣ್ಣಿಗೆ ನಿನ್ಗೆ ಏನು ಮಾಡತ್ತೀನ?
ಕಾಣತ್ತದ ಗಾಡಿ ಒರ್ಸತಿ.
ಮತ್ತೆ ಗೊತ್ತಿದ್ರು ಕೇಳ್ತಲ್ಲ, ತಿಂಡೇನ?
ಇಲ್ಲ ಕೇಳ್ಬೇಕನ್ನಿಸ್ತು ಕೇಳಾಕತ್ತೀನಪ್ಪ.
ಹಾಂ, ಹೇಳ್ಬೇಕು ಅನ್ಸದ, ಯಾಕೆ ಅನ್ಸಲ್ಲ ಹೇಳ? ಬೇರೆ ಮಾತಾಡಲ್ಲ ವಿಷಯ ಬಂದ್ ಬಿಡ್ತಾವ. ಮುಂಜೆ ಮುಂಜೆ ಹೇಳಿದ್ರು ಗಾಡಿ ಒರ್ಸಾಕತ್ರ ಗಾಡಿ ಒರ್ಸಾಕತ್ತೇನು, ಗುಡಿಗೆ ಹೊಂಟ್ರೆ ಗುಡಿಗೆ ಹೊಂಟೇನು, ಸಾಲಿಗೆ ಹೊಂಟ್ರೆ ಸಾಲಿಗೆ ಹೊಂಟೇನು, ಹೇಳಕ್ ಹೊಂಟ್ರೆ ಹೇಳಕ್ ಹೊಂಟೇನು.
ಹಿರಿಯರ ಪದ್ಧತಿ ಅದ ಕೇಳಾಕತ್ತೀನಿ.
ಹಿರಿಯರ ಪದ್ಧತಿನೇ ಫಾಲೋ ಮಾಡು.
ಹ್ಞೂ,
ಬ್ಯಾರೆದೇನ್ರ ಮಾತಾಡ್ಲ.
ಬ್ಯಾರೆದು ಏನೂ ಇಲ್ಲದಕ್ಕೆ ಕೇಳಿದ್ದು.
ಹಲೋ ನಾ ಆರಾಮ ಅಂದ್ರೆ ಕೇಳ್ತೀನಿ.
ದಿನ ಆರಾಮದ, ನಿನಗೇನಾಗ್ಯದ?
ಎಲ್ಲಿ ಹೋದಲ್ಲಿ ಬಂದಲ್ಲಿ ಅದು ಮಾಡಾಕತ್ತಿದ್ ಮೊನ್ನೆ ಒಂದು ಸಂಜೆ ಪರ್ಸೆಂಟ್ ನಡ್ಯಾಕತ್ತ. ಓ ಪರ್ಸೆಂಟ್ ಎಬಿಸ್ ಕೇಳ್ತೀರಿ, ಪರ್ಸೆಂಟ್ ಮಾಡತ್ತೀನಿ ಇಲ್ಲಿ ಅಂತೇಳಿ ಏನು ಕೇಳ್ಬೇಕಾಗ್ತದೆ?
ಕೇಳ್ಬೇಕಾಗುತ್ತು.
ಹಾಂ ನಿಮ್ಮ
ಅದ ನೀನು ಹೋಗ್ಯಾನದ್ ಕೇಳ್ಬೇಕಾಗುತ್ತ.
ಹೋಗುದ ಅಲ್ಲೇನು ಸಾಯಕ್ಕೆ ಹೋಗಿರ್ತಾನೆ ಏನು, ಸತ್ತು ಬದುಕ ಹೋಗಿರ್ತಾನ ಅಲ್ಲಿ ಅವ.
ಗೊತ್ತಾಯ್ತಪ್ಪ, ಸತ್ತ ಬದುಕಕ್ಕೆ ಹೋಗೋದನ್ನ.
ಹ್ಞೂ
ಅಣ್ಣ ಎಲ್ಲಿ ಬಾಡಿಗೆ ಹೊಂಟೇನ?
ಹ್ಞೂ ಹೊಂಟಿನು ಅಮೇರಿಕಾ.
ಹೌದಾ? ಎಲ್ಲಣ್ಣ ಬಾಡಿಗೆ? ಹಾಂ, ಅಮೇರಿಕಾ ಕಾರ್ ತೊಗೊಂಡು ಮತ್ತು ಸಮುದ್ರ ಮ್ಯಾಗ ಹೆಂಗೆ ಹೋಗಿ ತೊಗೊಂಡು?
ಸಮುದ್ರ ಬಂಕ್ ಅದ ಮಗಲಾಗ.
ಎಲ್ಲಿದ ಹೋಮರ ಪಂಕ್?
ಸಮುದ್ರ ಸನೆ ಬಂದ ಉಪ್ಪರಕ ತಾನೇ ಅವು ಹಿಂಗೆ ಪಂಕ ಹಿಂಗೆ ಪಾವು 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 ಹಾರ್ಕೊಂಡ್ ಹೋಕ್ಕದ ಮ್ಯಾಗ.
ಅಣ್ಣ ನಾನು ಬರ್ತೀನಿ ಅಣ್ಣ ಹಂಗಾರ.
ಬೆಳಗ್ಗೆ ಹೊಟ್ಟೆ ಕರ್ಕೊಂಡ್ ಹೋಕ್ಕಿನ ನಿನಗೆ ಬ್ಯಾಕ ಇಲ್ಲ.
ಅಣ್ಣ ನಾನು ಬೆಳಗದೇನು ಅಣ್ಣ.
ಅದು ನಿನಗೆ ಎಲ್ಲ ಅದು ವೆಸ್ಟ್ ಇಂಡೀಸ್ ಅವ್ರು ಬಂದು ಕರ್ಕೊಂಡ್ ಅಲ್ಲಿ ನಿಮ್ಗೆ ಭಾಳ ಬೇಡಿಕೆ ಐತಿ ಅಲ್ಲಿ. ಅವು ಮನ ಈಗ ಮನಾಸ್ ಮಂದಿ ಇಲ್ಲಿ ದೇವ್ರಿಗೆ ಹೊಂಟೇವು ಎಲ್ಲರೂ ಮನೆಯವರು ಹೊಂಟೇವು ಇಲ್ಲೇ ದೇವ್ರಿಗೆ ಹೋಗಿ ಹೊಂಟೇವಿ.
ಹ್ಞೂ ಹೌದಾ
ದೇವ್ರಿಗೆ ಹೋಗಿ ಬಂದು ಮುಂದೆ ಹೋಗ್ಬೇಕಲ್ಲಿ.
ಅಣ್ಣ? ನಾನು ಬರ್ತೀನಿ ಅಣ್ಣ, ಬರ್ತೀನಿ ಒಮ್ಮರ.
ಬರ್ತೀಯ? ಆಯ್ತು, ಒಬ್ಬ ನಿಲ್ಲಿಸ್ತೀನ, ನೀ ಬರಾಕತ್ತಿ.
ಹಾಂ ಆಯ್ತಣ್ಣ. ಹಾಂ ಅಣ್ಣ.
ಡೀಸೆಲ್ ನೀ ಹಾಕ್ಸ್ಬಿಡು.
ಹಲೋ, ರೇಷನ್ ಪಾಳೆ ಹಚ್ಚಿ
ಅಯ್ಯ 5 ಲೀಟ್ರು ಹೋಗಿ ಬರ್ತೇವೆ. ನಾನೇ ಹಾಕಿಸ್ತೀನಿ ಬಾ, ನಾನೇ ಹಾಕಿಸ್ತೀನಿ ಬಾರು.
ಏನು ಹೆಬ್ಬಟ್ಟು ಅಂದೇ ಬೇಕತ್ತ ಬಂದೆ ತಡಿ. ಇಲ್ಲ ಬ್ಯಾಡ, ನಾ ಆಯ್ತಾರ ಬ್ಯಾಡ, ಕ್ಯಾನ್ಸಲ್ ಅದ.
ಇದಕ್ಕೆ ಹೆಂಗೆ ಬರ್ತದ? ಬರೇ ಇಂಥ ನನ್ನ ಮಕ್ಕಳದ ಕಾಟನ ಜಾಸ್ತಿ ಆಗ್ಯದ. 1 ರೂಪಾಯಿ ಕೊಡಂಗಿಲ್ಲ, ಫ್ರೀ ಅನ್ನ ಓಡಿ ಬಂದು ಕೂತ್ ಬಿಡ್ತಾನೆ ಶಾಣೆ. ಗಾಡಿ ಮೊನ್ನೆ ಒಂದು ವಾರ ಐದು ಎಲ್ಲರ ಗುದ್ಕೊಂಬಂದ.
ಏನು ಕಾರ್ ಓಡ್ಸಾಕತ್ಯಾ?
ಬಾ ಮಾಮ, ಹಾಕಿಲ್ಲದ
ಹಾಂ ಹಾಂ ಹಾಂ, ಹಕ್ಕ ಮನ್ಯಾಗ ಅದಾಳ, ನಾಷ್ಟ ಮಾಡತ್ತಾಳ. ಆ ಮೂಲಿ ಮನಿ ವೆಂಕಪ್ಪ ಗೊತ್ತಿಲ್ಲ ನಿನಗೆ?
ಗೊತ್ತಲ್ಲ, ನಿನ್ ಕೂಡ ಎಣ್ಣೆ ಹೊಡಿತನಲ್ಲ.
ಹಂಗ ದೊಡ್ಡವರಿಗೆಲ್ಲ ಮಾತಾಡಬಾರ್ದು.
ಹ್ಞೂ
ಹಾಂ, ಅದೇ ನಾವು ದೇವ್ರಿಗೆ ಹೊಂಟಿಲ್ಲ, ಹಾಂ, ಅವನ ಮಗನು ಕರ್ಕೊಂಡು ಹೋಗೋನು.
ಹ್ಞೂ ಹೊಂಟೇವಲ್ಲ. ಯಾಕೆ ಮಾಮ ಸುಮ್ಮನೆ ನಮ್ಮವ್ರಿಗೆ ಸಾಲಂಗಿಲ್ಲ ಜಾಗ.
ಏ ಅವರಪ್ಪ ನಮ್ಮ ದೋಸ್ತಲ್ಲ, ಹೇಳ್ಯಾನ ಕರ್ಕೊಂಡು ಹೋಗತ್ತಂದು, ಅದು ಕರ್ಕೊಂಡು ಹೋಗುನು.
ನೀ ಬರ್ಬೇಡ, ಆಯ್ತಲ್ಲ, ನೀ ಬರ್ಬೇಡ,
ಏನ ಹಂಗೆ ಹಂಗೆ ಒಲೆ ಹಿರಿಯನ ಬಿಟ್ಟು ಹೋಕೇನ, ಮಾಮನ್ ಬಿಟ್ಟು ಹೋಕಿ ಎಲ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗೋನು ಹೇಳ.
ಕರ್ಕೊಂಬರ್ತೀನಿ.
ಇಲ್ಲ ಅನ್ಬಾರ್ದು, ಒಟ್ಟ ದೇವ್ರಿಗೆ ಬರ್ರಿ ಅನ್ಬೇಕು.
ನಮ್ಮ ಅಪ್ಪ ದೇವ್ರಿಗೆ ಹೋಗಂದನ.
ಈ ಒಂದು ಗಾಡಿ ಬರತ್ತಿಲ್ಲ.
ಇಲ್ಲ, ನನಗಂತೂ ಹೋಗಕ್ಕೆ ಮನಸ್ಸೇ ಇಲ್ಲಪ್ಪ. ಮೊದಲೇ
ನಂಗೆ ತುಂಬಾ ಬೋರ್ ಆಗ್ತಾ ಇದೆ ಇಲ್ಲಿ ನಿಂತು ನಿಂತು. ಬಿಸಿಲೆಲ್ಲ ಹೆಂಗ್ ಬರ್ತಾ ಇದೆ ಗೊತ್ತಾ?
ಮೇಕಪ್ ಮಳೆ ಬಂದ್ರೆ ಹಾಳಾಕೈತಿ, ಬಿಸಿಲಿಗೆ ಹಾಳಾಗಲ್ಲ.
ಏ ಬಿಸಿಲಿಗೆ ಆಗೋದು,
ಮೊದಲೇ ಬೆಳಗ ಎದಕ್ಕೆ ಮೇಕಪ್ ಮಾಡ್ಕೋತೀನಿ
ಆದ್ರೂ ಚೆನ್ನಾಗಿ ಕಾಣ್ತಿ ಅಂತ. ಈಗ ಯಾವ್ದಾದ್ರು ಗಾಡಿ ಬರುತ್ತೆ ನೋಡು, ಹೋಗು ಮುಂದೆ.
ನೋಡ್. ಇದೇನ್ರಿ?
ವೆಂಕಪ್ಪನ ಮಗನ ಬಾಬಾ ಹತ್ತತ್ ಗಾಡಿ ಹತ್.
ಹಾಂ ಅಣ್ಣ, ನಾನೇ ನಾನೇ ಬಾ ಬಿದ್ದೆ ಇದೆ. ಮತ್ತೆ
ವೆಂಕಪ್ಪನ ಮಗ ಮಗಳು ಇಬ್ರು ಬರತ್ತೀರಿ ಏನ?
ಅಣ್ಣ ಮಗ ಅಲ್ಲ, ಸೊಸೆನ, ಅಪ್ಕಮಿಂಗ್ ಸೊಸಿ, ಮುಂದೆ ಆಗಕ್ಕೆ ಸೊಸಿ.
ಹಾ, ಯಾರು ನಿನ್ ಲವರ್ ಏನಕ್ಕೆ?
ಲವರ್ ಅದೀನ್ರಿ ನಾನು. ಹಾ ರೀ.
ಹಾಂ, ನನ್ನ ಲವರ್ ಕಾಣ ಹುಡುಗಿ, ಮೈ ಪ್ಯಾರ್.
ಮತ್ ನಿಮ್ಮ ಅಪ್ಪ ಒಬ್ಬನೇ ಕರ್ಕೊಂಬ ಅಂದಲ್ಲ.
ಅದ ನಮ್ಮ ಅಪ್ಪ ಹೇಳೇ ಬಿಡ್ನ,
ಹಿಂಗ್ಯಾಕ್ ಮಾತಾಡೋದು
ಏಯ್ ಏ ಹೊಲದ್ರಲ್ಲ, ಏಯ್ ನಿಮ್ ಸ್ವಂತ ಕಾರ್ಯ, ನಿಮ್ ಸ್ವಂತ ಕಾರ್ಯ ಮಾಡಿರಲ್ಲ, ಇದು ತೆಗಿ ಕಾರ್ ಒಟ್ಟು ಇದಾಗೆಲ್ಲ ಸ್ವಚ್ಛ ವರ್ಷಿನ ಕಾರ್ ಮೈಲ್ ಮಾಡಿರ್ತೀರಿ ಕಾರೆಲ್ಲ.
ಏನಿಲ್ಲ. ಕನ್ನಡ ಕಾಣತ್ತ ಅಣ್ಣ? ಇಲ್ಲ ಇಲ್ಲ ಅಣ್ಣ, ಅದು ಕನ್ನಡ ಕಾಣತ್ತಣ್ಣ.
ಏನ್ ಕಡೆ ಕಾಡ್ತದ?
ಬೇಬಿ? ಅದಕ್ಕ ಸುಮ್ಮನೆ ಇರು.
ಆಟ ಹಚ್ಚಿರನ ನಿಮ್ಮ ಸ್ವಂತ ಕಾರ್ ಏನ್ ಬೇಕಾ ಮಾಡ್ಕೊಂಡೋಗ ನೀ.
ಏ ನಾವೇನು ಮಾಡಂಗಿಲ್ಲ ಹೇಳ್ರಿ, ಸುಮ್ಮನೆ ನಿಮ್ ಮುಂದ್ ನೋಡಿ ಗಾಡಿ ಓಡಿಸ್ರಿ.
ನನ್ ದೇವ್ರಿದು, ನಾ ಇದ್ರಾಗ ದುಡಿತೀನಿ. ಆಟ ಹಚ್ಚಿರನ?
ಸುಮ್ಮ ಕುಂದ್ರು ನಾವು
ಇವತ್ತರ ಸ್ವಚ್ಛ ತೊಳೆದಿಲ್ಲ ಅಡ್ಸಿ ಮಕ್ಕಳ, ಎಲ್ಲಿ ಬೇಕಾದ್ರೆ ಹೊಲ ಸೇರ್ಸ್ಕೋತ ನೀವು.
ನಮ್ಮ ಅಪ್ಪನ ಅಣ್ಣ, ಅದು
ದೇವ್ರಿಗೆ ಹೊಂಟೇವಲ್ಲೇ, ಅರ್ಧ ಬರ್ಕೋ ದೇವ್ರಿಗೆ
ಅಣ್ಣ ದೇವ್ರಂಗೆ ಕಿಸ್ ಕೊಡ್ಬೇಡಲ್ಲ ಅಣ್ಣ.
ಇಳಿದು ಕೊಡ್ಕೋತೋಗಿ ನೀ.
ಏ ಅಣ್ಣ, ಸಾರಿ ಸಾರಿ ಏ ಸಾರಿ
ಇಳಿದೆ ನಾ ಇಳಿದು ಇಳಿ.
ಇಲ್ಲ ಹೇಳ್ರಿ, ಏನು ಮಾಡಂಗಿಲ್ರಿ, ಸುಮ್ಮನೆ ಕುಂದಿರ್ತೀವ್ರಿ.
ಸಾರಿ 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 ಸಾರಿ. ಅದು ಅದು ಕನ್ನಡ ಸ್ವಲ್ಪ ಹೊಳಸ್ತೇನ ಅದನ್ನ ಹೊಳಸ ನಾ ಕಾಣತ್ತೀನಿ.
ಯಾವ್ದು ಅದ್ಯಾಕ ಹಿಂದೆ ಕಾಣ್ಬೇಕಿಲ್ಲ, ಹಿಂದಿನವ್ರು ಕಾಣ್ಬೇಕಿಲ್ಲ.
ಕಣ್ಣಿಗ್ ಬಡಿಯಾತೈತ್ರಿ ಇದು.
ನನ್ನ ಬೇಬಿಗೆ ಕುಕ್ಕಾತದ ನಾ ಕಣ್ಣಿಗೆ ಅದು.
ಹ್ಞೂ ರೀ, ನಾ
ಮಾಡಲ್ಲ, ಕಣ್ಣು ಅಕ್ಕಿ ಕಣ್ಣು ಮುಚ್ಕೋತಾರ ಅಕ್ಕಿಗೆ.
ನೋಡ್ಬೇಬಿ ನೀ.
ಆಟ ಹಚ್ಚಿರ ಮಕ್ಕಳು ಇದು ಹೇಳೋರಾಗ ಅವ ಎಂಕೆ ಎಲ್ಲದಾನ ನಿಮ್ಮ ಅಪ್ಪ ಹಡ್ದು ಬಿಟ್ಬಿಟ್ಟ ರೋಡಿಗೆ.
ಕಿಸ್ ಹೊಳಸತ್ತು ಅಣ್ಣ. ಯಾಕಣ್ಣ?
ಮತ್ತೇನೇ ಮಕ್ಳಿಗೆ ಏನು ಹೆಂಗತಿ ಇದು ಹೇಳ್ಕೊಡ್ಬೇಕು, ಬದುಕ್ಬೇಕು ಹೆಂಗ ಮಾಡಿ, ಎಲ್ಲಿ ಏನು ಮಾಡ್ಬೇಕಂತ ಹೇಳ್ಕೊಡ್ಬೇಕು. 2 ದಿನ ಆಯ್ತು ಮಾಡಾಕತ್ ನೀವು,
ನಮ್ಮ 4 ವರ್ಷ
ಇದೆ ಅಣ್ಣ ಗಾಡಿ
4 ವರ್ಷ ಮಾಡತ್ತೆ.
ಆರಾಮಲ್ರಿ?
ಆರಾಮ, ನೀ ಆರಾಮಲ್ಲ?
ನಾ ಆರಾಮ.
ವೆಂಕಪ್ಪನ ಮಗ ಹೌದಲ್ಲ?
ಹಾಂ, ನಾನು
ಅಲ್ಲ, ನಾವ್ ಮೊದ್ಲ ಡಬಲ್ ಬ್ಯಾರೆಲ್ಗಳದೀವಿ, ಎಲ್ ಸಾಲ್ತೀವಿ?
ನಾವು
ಕುಂದ್ರ ಬೇಕ ಹೋದ ಕುಂದ್ರು ಮಾಮದ ನೀ ತೆಳ್ಳಗದಿ ಮಾಮ ಡಬ ಅಂದಿಗತ್ತೆ ಬಾತ ನಿಂಗೆ ಯಾಕೆ ಹೇಳ್ತೀನಿ?
ಹತ್ತು ಆಯ್ತು ಹೋಗ್ಯಾರ ನಿಮ್ಮ ಅಕ್ಕನ ಕರ್ಕೊಂಡು ಹತ್ತು ಕುಂದ್ರು. ಜಾಗ ಆಡ್ತಿದ್ದಿಲ್ಲ ನೋಡೊಬ್ಬ.
ಎಲ್ಲಿ ಕುಂದಿರ್ಲಿ ಬೇಬಿ ನಾನು?
ಇದೇನು ಬಸ್ ಮಾಡ್ರಿ ಏನೇ?
ಸ್ವಲ್ಪ ಸರಿ ರೀ.
ಏ ನೀ ಏ ಏ ಮಾಮ ನೀ ಏ ಮಾಮ ನೀ ತಳಗಿರಿ, ನೀ ಬರ್ಬೇಡಿ ತಿಳಿ, ನೀ ಬರ್ಬೇಡಿ ನೀ ಅಕ್ಕ ನಾ ಹೋಗ್ಬರ್ತೇಳಿ ತಳಗಿರಿ.
ನಿನಗೆ ಯಾರು ಹಿಂಗ್ಯಾಕೆ ಯಾಕೆ ನಾನು ಬಿಟ್ಟು ಹಂಗ ಹೋಗ್ತೀರ ಒಳ್ಳೆ ಹಿರಿಯನ ಬಿಟ್ಟು ಏನು ಒಬ್ಬರಿಗೆ ಬಾ ಅಂತ ಒಮ್ಮರೆ ಯಾರಿಗೋ ಶಿಕ್ಷಕೊಂಬಂದನು ಒಯ್ದು.
ಮತ್ತೆ ಎದಕ್ಕೆ ಇವ್ರನ್ನ ಯಾಕೆ ಮಾತಾ ಹೇಳಿದ್ರಿ?
ಗೊತ್ತಿಲ್ಲ ಅಂಟಿರಿ. ಈ ಸ್ವಲ್ಪ ಜಾಗಿಲ್ರಿ, ಈಕಿನ ತೊರ್ಮ ಕುನ್ಸೋರಿ.
ಯಾಕ್ಲೆ ಬೇಡ ಅಂಟಿ ಅಂತಿ?
ಅವ್ವ
ನಿನ್ಗೆ ಅಂಟಿ ಕಣಂಗ್ ಕಾಣತೇನಿ ಅಕ್ಕ ಅಣ್ಣ.
ಏ ಅಟ್ಟೆ ಚಿಂತೆ ಮಾಡ್ತೇವಿ ಬಾ, ನಾನು ತುಡಿಬೇಕು ಅಂದ್ರೆ ಬಾ, ಯಾಕೆ ಜಾಗ ಬಾ.
ಯಾಕಪ್ಪ?
ನೀ ಹಂಗೆ ತಪ್ಪು ತಿಳ್ಕೊಂಡೆ? ಇಲ್ಲ ಜಾಗಿಲ್ಲ ಅದಕ್ಕೆ.
ಬಿಟ್ರು ಕುಂಸ್ಕೊಳ್ಳೋ ಹೇಳಿ. ಹಿಂಗ್ ಕುಂದರ್ಸ್ಕೊಂಡ್ ಕುಂದರ್ಸ್ಕೊಂಡ ಊರ್ ಬಿಟ್ಟ ಓಡ್ ಬಂದಿವಿ, ಮತ್ತೆ ಹಿಂಗ್ ಕುಂದರ್ಸ್ಕೊಂಡು ಎಲ್ಲ ಹೋಗ್ಕೊಂಡ್ ಮಾಡಿ ನಾನು. ಏ ಗಡ ಜಾಗ ಆಗುದಿಲ್ಲ, ನೀವ್ ಇಳ್ದ್ ಹೋಗ್ರಿ. ಏ ನೀನು ಹೋಗ.
ಬೇಬಿ ನೋಡಿ,
ಬಾ ಬೇಬಿ, ನಾ ಹೋಗುನ್ ಬಾ, ನಂಗ್ ಸರಿ ಅನ್ಸಂಗಿಲ್ಲ.
ಹಂಗ ಅನ್ಬೇಡ.
ನಮ್ಮ ಅಪ್ಪನ ಹೇಳ್ತೀನಿ ಮಾನ.
ಏ ಅನ್ಬೇಡ, ಅವ್ರ ಅಪ್ಪನ 5 ಲಕ್ಷ ರೂಪಾಯಿ ಕೊಡ್ಬೇಕು, ಅದಕ್ಕೆ ಖರ್ಚಿನ.
ಹೋಮನ ಎಲ್ಲಿ ಹೋಗ್ತಾನ?
ಏ ಇಲ್ಲ ತಮ್ಮ, ಏ ಏ ವೆಂಕಪ್ಪನ ಮಗ,
ಅಪ್ಪನಲ್ಲ, ನಿಮ್ಮ ಅಪ್ಪನ ಅಲ್ಲ, ಇದು ಕೂತಲ್ಲ ಅವ್ನ ಗಾಡಿ ಅದು.
ಏ ಅಪ್ಪಿ ಹೋಲಿ ಬಾರೋ.
ಏ ಕಿಮ್ಮತ್ತಿಲ್ಲ ನಮ್ಗೇನೆ. ಸುಮ್ ನಮ್ಮ ಅಪ್ಪ ಬಾ ಅಂತ ಹೋಗೋಣ ಬಂದಿನ ಇಲ್ಲಿ.
ಮರ್ಯಾದಿಲ್ಲ ಏನ್ರಿ ನಮಗ?
ಇಲ್ಲಿ ಬಾ, ನಿಮ್ಮ ಅಕ್ಕನ ಸಮಾಧಾನ ಬಾ, ಏನಾಗಲ್ಲ ಬಾ.
ಯಾ ಕೊನೆ ನನ್ನ ಕಡೆ ಈ ಸದ್ಯ ಹೆಸರು ಮಾಡಿ ರೊಕ್ಕ ಕೊಟ್ಟಿದ್ದೀನಿ ನಮ್ಮ ಅಪ್ಪ ಹೇಳಿ ಹೆಸರು ಮಾಡ್ಸ್ಲಿ.
ಹೋಲ್ ಬಿಡ ಬಾ, ಇಲ್ಲಿ ಬಾ ಬಾ.
ಬರೇ ನಿಂತ ಜಾಗದ ಪಾಚು ತರಿಸ್ರಿ, ಫಾರ್ಚುನರ್ ಆಡ್ ತಾಕತ್ತ ನನಗೆ.
ತರಿಸಿ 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 ಬಾ, ಇಲ್ಲಿ ಬಾ.
ತರ್ಸ್ಲೇನೆ? ತರ್ಸ್ಲಿ
ನಿಮ್ಮ ಅಕ್ಕ ಏನು ಮಾತಂದ್ರೆ ಬಾ ಬಾ.
ನೋಡ್ರಿ ಅಂಕಲ್, ನಾವು ಗಾಡಿ ಹಬ್ಬಕ್ಕಂದ್ರೆ ಆಕ್ಚುಲಿ ನೀವು ಹೆಂತ ಬಂದು ಸೀದಾ ನಮ್ಗೆ ಇಬ್ರು ಸಾರಿ ಕೇಳ್ಬೇಕು.
ಇಲ್ಲಿ ಬಾರೋ, ನಿಮ್ಮ ಅಕ್ಕನ ಸಮಾಧಾನ.
ಇಲ್ಲ ಆಗಲ್ಲ, ನಮ್ಗೆ ಆಗಲ್ಲ, ಆಗಲ್ಲ, ಅವ್ರು ಸಾರಿ ಕೇಳ್ಬೇಕು.
ಏ ಹೋಗುನ್ ಬಾ.
ಏ ಇಲ್ಲಿ ಕೇಳ್ಕೊಂಡ್ ಬರ್ತೀನಿ.
ಏನಾಯ್ತಾನ?
ಏ ದೊಡ್ಡ ಕಿರಿಕಿರ ಈಕಿನ ಬಾರ, ಸಾರಿ ಕೇಳ್ಬೇಕತ್ತ ಅವ್ರಿಗೆ.
ನಾನ ನಾ ಸಾರಿ ಕೇಳ್ಬೇಕ?
ಹ್ಞೂ ನೀನೇ ಕೇಳ. 20 ಲಕ್ಷ ರೂಪಾಯಿ ಕೊಟ್ಟರು ಮತ್ತೆ ಅವ್ರ ಅಪ್ಪನ ಕಡೆ ಹೇಳಿ ಇಸ್ಕೊತಾನವ.
ಏ ಅದೆಲ್ಲ ಆಗುದಿಲ್ಲ, ನಾನು ಕೇಳುದಿಲ್ಲ
ಏ ಹೋರಿ,
ಆ ಕೊಳ್ಳ ತಾಳಿ ಬಿಟ್ಟು, ಕೊಳ್ಳ ತಾಳಿ ಬಿಟ್ಟು ಕೊಡು, ಮಾರ್ಕೇಸ್ ಕೊಡ್ತೀನಿ ಅವ್ರಿಗೆ.
ನಾನು.
ಏ ಹೋರಿ ವೈನಿಯರ್ ಸಾರಿ ಕೇಳಿ ಕರ್ಕೊಂಡು ಹೋರಿ ಅವ್ರನ್ನ,
ಬಾರ, ಏನ್ ಹೇಳತ್ನಿ ಬಾ. ಏ ಸೋಮರ ಯಾಕೆ ಬರಲ್ಲ ಅವನ ಐದು.
ಕರ್ಕೊಂಬರ್ರಿ ಪಾಟ್ರ ಅವ್ರನ್ನ.
ಬಾ ಕೇಳು, ಸಾರಿ ಕೇಳು.
ಏ ಕಾಲಿಗೆ ಬೆಳ್ಕೊಬೇಡ ಕುಂದ್ರಿ.
ಏನ ಕಾಲಿಗೆ ಬಿಡ್ಬೇಕ? ನನ್ ತಮ್ಮಗ ಹೇಳ್ರಿ ನಿಮ್ಮಿಬ್ರು ತುಂಡು ತುಂಡ ಮಾಡಕ್ಕನ.
ನಿನ್ ತಮ್ಮ ನನ್ನ ತಮ್ಮ ಒಂದು ಭೇಟಿ ಆಗತ್ತಾನ. ಅಲ್ಲ ಅವ್ರಿಗೆ ಹೇಳ್ರಿ, ಏನ್ ಮಾತಾಡ್ತಾರ?
ಹೋಲಿ ಬಾರ, ಹೊಡಿ ಮಕ್ಕಳ ಬರ್ರಿ, ಹೊಟ್ಟೆ ಹಾಕೋ ಬರ್ರಿ.
ಯಾರಿಗೆ ಹಾಕ ಹೋಮರ್, ಯಾರಿಗೆ ಹಾಕ?
ಏ ಸಾರಿ ಕೇಳ್ಬೇಕ್ರಿ ಅವ್ರು ಬಂದ.
ಕೇಳ್ಬಿಡ ಹೋಲಿ,
ಏ ಅಲ್ರಿ, ನನ್ ವಯಸ್ಸಿನ ಅವ್ರ ವಯಸ್ಸಿನ ನಾ ಯಾಕೆ ಕೇಳ್ಬೇಕ?
ಇರ್ಲಿ, ಏನ್ ಆಗಲ್ಲ ಕೇಳು ಮರ.
ಆಗುದಿಲ್ಲ ನನ್ಗ.
ಗೊತ್ತಲ್ಲ, ಕೇಳ್ಬಿಡ, ಕೇಳ್ಬಿಡ, ಕೇಳ ಕೇಳ,
ಏನ
ಆತ ತಪ್ಪಾತ.
ಸಾರಿ ಕೇಳ್ಬಿಡ ಹೋಲಿ.
ಅದೆಲ್ಲ ಕಾಮನ್ ಸಂಸ್ಕೃತ ಪದಗಳವ.
ಹ್ಞೂ ಕೇಳು, ಸಾರಿ ಕೇಳ್ಬಿಡು.
ನೋಡ್ರಿ, ನಮಗ್ ಜಾಗ ಬಿಡ್ಬೇಕ್ರಿ ಕುಂದ್ರಾಕ.
ಹಾಕೋದಂತ
ಬರ್ರಿ.
ಡೋರ್ ಹಾಕ ಮಾಮ ಅದು.
ಜೋರ್ ಕುಂದ್ರವಲ್ದು ಹಳೆ
ಏ ನಮ್ಮ ಅಣ್ಣನ ಮುಕ್ಳಿಗೆ ಬಡ್ಬಡ್ದು ಒಳ್ಳೆ ಹೊಡ್ತಪ್ಪ ಅದು.
ಕುಂದ್ರಲ್ದಪ್ಪ. ನಡಿ ಹಿಂಗೆ ಹಿಂಗೆ
ಅಕ್ಕ ಏನೋ ಸ್ವಲ್ಪ ಅಲ್ಲೇ ಸರ್ ಕುಂದ್ರ ಮರೆ.
ಏ ಮ್ಯಾಕ್ ಕೇಳಿ ಟ್ಯೂನ್ ಟ್ಯೂ ಅಂತ ಬರೇ.
ನಡಿ ಹಿಂಗ್ರ.
ಎದ್ದ ಹೇಳ್ರಿ, ಎದ್ದ ಕುಂದ್ರಿ ನಿಮ್ಮ.
ಏಯಪ್ಪ, ಎಲ್ಲ ಹೆಂಗ್ ಕೂತು ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಹೋದ್ ಬಿಡ್ಲೆ.
ಬಿಡು ಮರೆ ಬಿಡು. ಯಾರು ಹೊಂಟೆ?
ಹಾ ಹೋಗ್ಬರ್ತೇ.
ಯಾಕೆ ಹೋರ್ ಮನೆಗೆ?
ಹೋಗ್ಬರ್ತೀರಿ? ಹಾ ಆರಾಮ ಹೋಗ್ಬರ್ತೇ, ಹೋಗ್ಬರ
ಮಾಮ ಹೋಗ ಮಾಮ. ಮಾಮ ಹೋಗ್ಬರ್ತೀರಿ?
ಹೋಗ್ಬರ್ತೇವೆ.
ಮಾಮ ಹೋಗ್ಬಿಡ್ತೀರ?
ಹಾ ಹೋಗ್ಬರ್ತೇವೆ.
ಮಾಮ ಹೋಗ್ಬಿಡ್ತೀರಿ?
ಅದೇ ಮರ ಪಾಯ್ ಪಡೆ ಹೋಗು.
ಮಾಮ ಮಾಮ ಏ ಮಾಮ ಹುಷಾರ ಹೋಗ್ಬಿಡ್ತೀರ ಮಾಮ?
ಹಾ ಬರ್ತೇವೆ ಬರ್ತೇವೆ.
ಮಾಮ ಹುಷಾರ ಮಾಮ. ಏ ಮಾಮ ಏ ಮಾಮ ಮಾಮ.
ಏ
ಏ ಹುಡುಗರು ಸೈನ್ ಹಾಕ್ತಾರೆ, ಸೈನ್ ಹಾಕ್ ಸೈಡ್ ಹಾಕ್.
ಏ ನಿಮ್ಮ ಐದು.
ಏ ಹೋರ್ ಒಲೆ.
ಏ ತಮ್ಮ, ಒಂದ್ 5 ರೂಪಾಯಿ ಇಟ್ಟಿರ ಕಿಸದಾಗ.
ಮುಂಜಾನೆ ಕಿಸದಂದ 50 ರೂಪಾಯಿ ಯಾರ ತೊಗೊಂಡ್ರ ನನಗೆ?
ಏ ತಮ್ಮನ ಕಿಸದ ರೊಕ್ಕ ತುಳು ಮಾಡ್ರಿ ನೋಲೆ.
ಏ ಮಾಮ, ಏನ್ ಮಾತಾಡ್ತೀವಿ ಮಾಮ? ಹುಟ್ಟಿದ ದೊಡ್ಡವ್ರ ನಮ್ಮ ಮನೆ ಅಂತ ಕಲ್ಸಿಲ್ಲ, ಕಿಸದ ರೊಕ್ಕ ಪಕ್ಕ ತೋಳಲ್ ಇನ್ನ ಕೇಳಿ ಇಸ್ಕೋತೇನು.
ಹಾ ಇನ್ನ ಯಾರ ಕಡೆ ರೊಕ್ಕ ಇರ್ಲಿಕ್ಕಂದ್ರ ನೀವೇ ಕೊಟ್ಟ ಬಾ ಅಂತ ಹೇಳ್ಯಾರ ನಮ್ಮ ಮನ್ಯಾಗ.
ಹಾ, ಈಗ ಬೇಕಾದ್ರೆ ಕೊಡ್ಲಿ ಅಮ್ಮಮ್ಮ.
ಯಾರ ಕಡೆ ಇರ್ಲಿಕ್ಕ ಬ್ಯಾಡ ಬಿಡ ಕೊಟ್ಟು
ನಾನು ರೊಕ್ಕ
ಹೋರಿ ಮನೆಗೆ ಹೋರಿ.
ಮಾಮ ನನಗ
ಕೊಡೋರು ದೊಡ್ಡವ್ರು ಅದ. ಬ್ಯಾಡ ಮಾಮ.
ಇಲ್ಲ ನೀ 50 ಆಯ್ತು ತಗೋರಿ.
ಮಾಮ ನಮ್ಮವ್ವ ನೋಡಿದ್ರೆ ಬೈತಾಳೆ, ಬ್ಯಾಡ ಮಾಮ.
ಇಲ್ಲ ಹೇಳ ಏನು ತಿನ್ರಿ.
ಇಲ್ಲ ಇಲ್ಲೇ ನೋಡ್ತಾಳೆ ನಿಮ್ಮವ್ವ, 10 ಕಿಲೋಮೀಟರ್ ಓಡ್ಕೋತ ಬಂದ್ರೆ
ಹೋರಿ.
ಮಾಮ ಫೋನ್ ಹಚ್ಚಿ ಹೇಳಿರಿ ಮಾಮ.
ವಾರ.
ಹಾಂ ಇಲ್ಲ ಹೋರಿ, ಬೆನ್ನತ್ ಬೇಡ್ರಿ, ನಾವು ದೂರ ಹಾಕಿ
ಮಾಮ ಹೋಗಿ ಮುಟ್ಟಿದ ಫೋನ್ ಹಚ್ಚಿ ಮಾಮ.
ಮಾಮ ಹುಷಾರ್ ಹೋಗ್ರಿ.
ಹೋರಿ. ಹಾಂ
ಸೀಟ್ ಬೆಲ್ಟ್ ಎಲ್ಲ ಐತಿ? ಸೀಟ್ ಬೆಲ್ಟ್? ಹಾ, ಸೀಟ್ ಬೆಲ್ಟ್
ಮನ್ಯಾಗ ಐತ್ರಿ ಅದು.
ಸೀಟ್ ಬೆಲ್ಟ್ ಗಾಡಿಗೆ ಹಾಕೊಂಡು ಹೇಳಕತ್ತಾರ ಮನ್ಯಾಗ. ಮನ್ಯಾಗ ಇಟ್ಟು ಬರ್ತೀಯ ಸೀಟ್ ಬೆಲ್ಟ್? ನಿನ್ನ ಬೆಲ್ಟ್ ಅಲ್ಲ ನಾ ಕೇಳಿದ್ದು, ಸೀಟ್ ಬೆಲ್ಟ್.
ಏ
ನಿನಗೂ ಬೆಲ್ಟ್ ಇಲ್ಲ, ಸೀಟಿಗೂ ಬೆಲ್ಟ್ ಇಲ್ಲ. ಏ ಅಪ್ಪಿ, ಏಸ್ 1 2 3 4 5.
ಅಣ್ಣ ಆರಾಮದಿಯಾ?
ಹ್ಞೂ ಆರಾಮದೇವ, ನೀವು ಆರಾಮದಿರಿಲ್ಲ? ಏ ಇದನ್ನೇನು ಗೂಡ್ಸ್ ಗಾಡಿ ಮಾಡಿ ಏನ? ಏಸ್ ಮಂದಿ ಗಾಡ್ಯಾಗ? 1 2 3 4 5 6. ಹಾ ಬಾ ಇಲ್ಲಿ, ಬಾ ಇಲ್ಲಿ, ಸರಿ ಬಾ.
ಹೊಯ್ಕೊಂಡಿರ ಮಾಮ ಹಾಕ್ಬೇಡ ಊರ್ ಮಂದಿರ ಆತದ ಹಾಕ್ತಾನ.
ಹಾ ಸೀಟ್ ಬೆಲ್ಟ್ ಗೊತ್ತಿಲ್ಲ, ನಿನ್ನ ಬೆಲ್ಟ್ ಗೊತ್ತಿಲ್ಲ, ನೀನು ಬೆಲ್ಟ್ ಹಾಕಿಲ್ಲ.
ನನ್ನ ಬೆಲ್ಟ್ ಕಂಪಲ್ಸರಿ ಏನ್ರಿ? ಸೀಟ್ ಬೆಲ್ಟ್ ಮಾತಾಡ್ರಿ.
ಹಾಕೋಬೇಕು, ನಿನಗೆ ಆ ಬೆಲ್ಟೇ ಗೊತ್ತಿಲ್ಲಲ್ಲ.
ಇಲ್ಲ ನೋಡ್ರಿ, ನಮ್ಮ ಮಾಮ ಎಲ್ಲ ಮಾಡ್ದ ಇವನೇ. ಹೇಳ್ತ ಊರ್ ಮಂದಿನ ಹಚ್ಚಾಕತ್ತಾನ ಅಲ್ಲಿ ಕಾರ್ನ್ಯಾಗ. ನಾ ಮಾಡ್ತೀನಿ ಹೋಗಲೇ. ಏನ್ ಮಾಡ್ತೀಯ?
ಏ ಏನ್ ಮಾಡ್ತಿ?
ಸರ್ ಬರ್ರಿ ಸರ್.
ಹಾ
ಓ ಬಗ್ಗಿಸ್ ಬಿಡ್ತಾರೆ ಕೆಂಪು ಕೂಟ ಪೊಲೀಸರು ಇಟ್ಕೋ ಅಲ್ಲಿ. ನಾ ಮಾಡ್ಸ್ಕೊತೀನಿ ಒಳಗೋನಿ.
ಏನು ಈ ಕಡೆ ಕಡೆ ಐತೀನಿ ಗೊತ್ತ ಅನ್ಸತ್ತು.
ಸಂತು ಗೊತ್ತೇನ್ರಿ? ಸಂತು ಸಂತು ಕೋಳಿ ಸರ್ ರೀ,
ಹ್ಞೂ
ಫುಲ್ ಕಾಸ ಕಾಸ ರೀ.
ಏ ಮಾಡಿ ಕಸ ಕಸ ಇದ್ರೆ ಎದಕ್ಕೆ ಮಾತಾಡಿ?
ಮಾತಾಡ್ತೀರೇನು ಜೊತೆ?
ಏನ ಚಾವಿನ ಕೊಡ್ತಾರಲ್ಲೇ, ಚಾವಿ ಕೊಡತ್ತೆ ಸರ್.
ಇಲ್ಲಿ ಹೊಂಟಿ, ಇಲ್ಲಿ ದೇವ್ರಿಗೆ ಹೊಂಟೇವ್ರಿ.
ನಿಂದ್ರದ್ದು ಏನು ಕೊಡ್ಲೆ ಒಂದು ಮುಕ್ಕಳಿಗೆ ಸರ್ ನೀರ ಆಗಲ್ಲ ಆಗಲ್ಲ, ಹಂಗೆ ಆತತಿ.
ಏನು ಮತ್ತೆ ಏನು ಹೇಳ್ದೆ ಹೇಳ್ದೆ ಇಲ್ಲ ನಾನು ಹೆಂಗೆ ಹೇಳ್ದೆ?
ಏ ಇಲ್ಲಿ ಬಾಯ್ ಮಾಡ್ಬೇಡ್ರಪ್ಪ, ಬಾಯ್
ಊರ್ ಮಂದಿನೆಲ್ಲ ಆಗ್ತಿ ಕಾರ್ನ್ಯಾಗ. ಅವಾಜ್ ಮಾಡ್ಬೇಡ ಪಲೆ, ಮಾಡ್ತೀನಿ
ಏ ಇಲ್ರಿ
ಮಾಡ್ಬೇಡ್ರಿ.
ಹೋಗ.
ಸರ, ಊರ್ ಮಂದಿಲ್ಲ ಆಗ್ತಾಳ.
ಸರಿ ಅಲ್ಲೇ ನಾನು ನೀವು ಮಾತಾಡ್ರಿ ಅಲ್ಲಿ.
ನಾ ಹೇಳ
ತೊಂಬ ಗಾಡಿ ಡಾಕ್ಯುಮೆಂಟ್ಸ್ ತೊಂಬ, ಬಡ ಬಡ.
ಹೋತಮ್ಮ ಹೇಳ್ತೀನಿ ಹೋಗ.
ಗಾಡಿ ಸೀಸ್ ಮಾಡ್ತೀನಿ ಈಗ, ಕೋರ್ಟಿಗೆ ಬಂದು ಫೈನ್ ಕಟ್ಟಿ ತೊಗೊಂಡ್ ಹೋಗ್ಬೇಕು.
ನಾನು ಎಲ್ಲ ಮಾಡ್ತೀನಿ ಹೋಗು.
ಏನ ಇಳೀರಿ ತಳಗ ಎಲ್ಲಾರು.
ನಮ್ಮ ಅಮ್ಮಂದ ಬಿಡಿರಿ, ನಮ್ ಬೇಡ.
ಏ ತಳಗ ಇಳೀರಿ ಎಲ್ಲಾರು, ಮೊದಲು ಗಾಡಿ ಬಿಟ್ಟು.
ಹಾ ಗಾಡಿ ತಳಗಿಳಿರ ಎಲ್ಲಾರು ಇಳಿರ ತಿಳಿರಿ.
ಡಾಕ್ಯುಮೆಂಟ್ಸ್ ಏನು ವಿಷಯಕ್ಕೆ ಯಾಕೆ ಕೊಟ್ಟಿರ್ತೀರಿ ಸರ್? ಡಾಕ್ಯುಮೆಂಟ್ಸ್ ಅದ ರೀ ಸರ್, ಅಲ್ಲೇ ಬಿಟ್ಬಿಡಿ ಸರ್. ದೇವ್ರು ಒಳ್ಳೇದು ಮಾಡ್ತಾನೆ ಬಿಡ್ರಿ.
ಹಾ ದೇವ್ರು ಒಳ್ಳೇದು ಮಾಡ್ತಾನಂದೆ ಇಷ್ಟು ಮಂದಿ ಹೊಂಟ್ರಿ ಅಲ್ಲೋ.
ಇಲ್ಲ ಸರ್, ಏನು ಅರ್ಜೆಂಟಾಗಿ ಹೊಂಟಿದ್ರೆ ಗಾಡಿ ಬಡವ್ರದೇರಿ ಸರ್, ಅದಕ್ಕೆ.
ಆಯ್ತು, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಅದಾವು. ಎಲ್ಲಾರು ಗಾಡಿ ಏನಾದ್ರು ಇಳಿಸ್ ಬಡ ಬಡ ತಳಗ
ಓ ಇಳಿರಿ ಇಳಿಯಲ್ಲ ಇಳಿರಿ
ತಳಗ ಇಳಿಸು.
ಹೆಣ್ಮಕ್ಳು ಅದಾರ,
ಇಳಿ ಬರ್ರಿ ಇಳಿ ಬರ್ರಿ
ಹಾ
ಹೆಣ್ಮಕ್ಳು ಅದಾರ.
ಬರ್ರಿ ಬರ್ರಿ.
ಯಾರ್ಯಾಕ ಇರ್ಲಕ್ಕ ಇಳಿಬೇಕಲ್ಲ, ಇಳೀರಿ ತಳಗ. ನೋಡಲ್ಲಿ ನೋಡಲ್ಲಿ ಎಷ್ಟು ಮಂದಿ ಅದ್ರಿ.
ಹಾ
ಆಯ್ತು, ಎಲ್ಲ ಕರೆಕ್ಟ್ ಐತಿ. ನಿನ್ ರೇಷನ್ ಕಾರ್ಡ್?
ಎಂತ ರೇಷನ್ ಕಾರ್ಡ್ ಹಾಕ್ಬೇಕು ನಿನಗ? ರೇಷನ್ ಕಾರ್ಡ್ ಹಾಕ್ಬೇಕು ಮಾರ ನಿನಗ.
ರೇಷನ್ ಕಾರ್ಡ್ ಹಾಕ್ಬೇಕ?
ನಿಮ್ ರೇಷನ್ ಕಾರ್ಡ್ ಐತಿಲ್ಲ?
ರೇಷನ್ ಕಾರ್ಡ್ ಯಾಕೆ ಬೇಕ್ರಿ ಕಾರ್ ಗಾಡಿ ಹೊಸಾಕ?
ಐತಿಲ್ಲ ಕೇಳಿ, ಐತಿಲ್ಲ ಕೇಳಿದೆ ನಿನಗ.
ಸರ, ರೇಷನ್ ಕಾರ್ಡ್ ಮನ್ಯಾಗ ಐತ್ರಿ, ಕಾರ್ನಾಗ ಎದಕ್ ರೇಷನ್ ಕಾರ್ಡ್ ಇಟ್ಕೊಂಡು ಇಡತ್ತಾರ?
ಮತ್ ಇವ ಎಲ್ಲ ಇಟ್ಕೊಂಡ ಅಡ್ಡಾಡತಾನ.
ಇದು ಲಾರಿ ಡಾಕ್ಯುಮೆಂಟ್ಸ್ ಅದಾವ ಇವು.
ಏ, ಕಾರಿಂದ ನೋ ಮರ, ಲಾರಿ.
ಏ, ಕಾರಿಂದ ಲಾರಿದ ತಂದರ್ ತಾಯಿ ನೋಡ್ತಾನ ಸರಿಯಾಗಿ.
ಕಾರ್ ಕಾರ್ ಸರ, ಕಾರ್ ರೀ, ಫೋರ್ ವೀಲರ್.
ಕಾರಿನ ಡಾಕ್ಯುಮೆಂಟ್ಸ್ ಅದಾವ ಇವು.
ನಿಮ್ ತಾಯಿ ಕಾರ್ಡ
ತಾಯಿ ಕಾರ್ಡ್ ಕೇಳ್ತಾರಲ್ಲ ಯಪ್ಪ.
ಯಾಕೋ, ಏನಾಯ್ತು?
ಸರ, ತಾಯಿ ಕಾರ್ಡ್ ಇಟ್ಕೊಂಡು ಅಡ್ಡಾಡ್ತಾರೆ.
ತಾಯಿ ಕಾರ್ಡ್ ಯಾಕೆ ಕೇಳ್ತು ಮಾರಾಯ?
ಅದ ಕೇಳಿ ನೋ ಮಾಡ್ತಿರಲ್ಲ ಅಂತೇಳಿ.
ಲೈಸೆನ್ಸ್ ಕೇಳ್ರಿ, ಗಾಡಿ ಡಾಕ್ಯುಮೆಂಟ್ಸ್.
ಯಾಕೋ ತಾಯಿ ಕಾರ್ಡ್ ಅದಕ್ಕೆ ಬೇಕಾಗ್ತೀರಿ ನೀವು?
ಕೇಳಿ ನೋ ಮಾಡ್ತಿರಲ್ಲ ಅಂತೇಳಿ.
ಆಗಲೇ ರೇಷನ್ ಕಾರ್ಡ್ ಕೇಳ್ತಿ, ರೇಷನ್ ಕಾರ್ಡ್ ಕೊಡ್ತೀಯ?
ಸರ್, ಅದೆಲ್ಲ ತಗೊಂಡ್ ನೀವೇನ್ ಮಾಡ್ತೀರಿ?
ನಿಮ್ ತಾಯಿ ಕಾರ್ಡ್ ಎಲ್ಲೈತಿ?
ಏ, ಎಲ್ಲ
ಇನ್ನೊಂದ್ 6 ತಿಂಗಳು ತಡೀರಿ, ನಂದ ತಾಯಿ ಕಾರ್ಡ್ ರೆಡಿ ಆಗತ್ತ.
ಆ
ಓ ಸರ, ಹೆಂಗ್ಯಾಕ್ ಮಾಡಾಕತ್ತೀರಿ?
ಕೇಳಾಕತ್ತಿ ನೋ, ನಿಮ್ಗೆಲ್ಲ ಕಾರ್ಡ್ ಗೀಡ್ ಅದ ಇಲ್ಲ ಅಂತೇಳಿ.
ಅವು ಕಾರ್ಡ್ ತೊಗೊಂಡ್ ಏನ್ ಮಾಡ್ತೀರಿ?
ಸರ, ಗಾಡಿ ಡಾಕ್ಯುಮೆಂಟ್ಸ್ ಅದಾವ, ಲೈಸೆನ್ಸ್ ಐತಿ, ಎಲ್ಲ ಐತಿ. ಮತ್ತೆ ಯಾಕೆ ನಮ್ಮನ್ನ ಆ ರೇಷನ್ ಕಾರ್ಡ್?
ಮಂದಿ ಎಷ್ಟ್ ಮಂದಿ ಅದೀರಿ ನೋಡು.
ಸರ್, ತಪ್ಪಾಗ್ಯದ್ರಿ ಸರ್, ತಪ್ಪಾಗ್ಯದ್ರಿ.
ನಾ ಬ್ಯಾರೆ ಬ್ಯಾರೆ ಕೇಳ ನಿಮ್ಗೆ ಹೆಂಗ ಅಲ್ಲ, ನಾ ಬ್ಯಾರೆ ಬ್ಯಾರೆ ಕೇಳ ನಿಮ್ಗೆ ಹೆಂಗ ಅನಸತ್ ನೋಡು. 4 ಮಂದಿ ಬರು ಗಾಡ್ಯಾಗ 7 ಮಂದಿ ಬಂದಿರಿ, 7,000 ರೂಪಾಯಿ ಫೈನ್ ಆತೈತಿ. 7,000 ರೂಪಾಯಿ ಫೈನ್ ಕಟ್ಟಿ ಗಾಡಿ ತೊಂದ್ ಹೋರಿ ನೀವು.
7,000.
ಯಾಕ ಕೊಡ್ಬಾರ್ದತ್ತೈತಿ ಏನು 7,000?
ಸರ, ಒಂದ್ 200 ರೂಪಾಯಿ ತೊಗೊಂಡ್ಬಿಡ್ರಿ.
ಕಂತೆ ಕಟ್ಟಲ್ರಿ 7,000 ರೂಪಾಯಿ ಅಂದ್ರ ನಾವು ತಿಂಗಳ.
ಗಾಡಿ ಬಿಟ್ಟು ಹೋರಿ ಅಂದ್ರ ರೊಕ್ಕ ತೆಗಿ
ಏ ಸರ್, ಇಲ್ಲಿ ಬರ್ರಿ ಸರ್, 2 ನಿಮಿಷ.
ಫೈನು.
ದೇವ್ರು ಹೊಂಟಿದೇವ್ರಿ ಎಲ್ಲರೂ ಸರ್ ನಾವು.
ನಿಮ್ಗೆ ದೇವ್ರಿಗೆ ಹೋಗಕ್ಕೆ ಯಾರು ಬೇಡ ಅಂದ್ರೆ ಹೋರಿ. ಎಷ್ಟು ಮಂದಿ ಹೋಗ್ಬೇಕು ಅಷ್ಟು ಮಂದಿ ಹೋಗ್ಬೇಕು. ಅದ್ರಾಗ ಸೀಟ್ ಬೆಲ್ಟ್ ಹಾಕಿಲ್ಲ ನೀನು, ನೀನು ಬೆಲ್ಟ್ ಹಾಕೊಂಡಿಲ್ಲ.
ಸರಿ.
ಏ ಯಾಕೆ ಒಲೆ ಆ ಕಡೆ ಈ ಕಡೆ ನೋಡ್ತೇನೆ, ಹೊಡಿತೀಯೇನ?
ಆಲ್ರಿ ಸರ್, ಆಲ್ರಿ.
ಹಾ, ತೆಗಿ ರೊಕ್ಕ.
ತಪ್ಪಾಗಿದೆ ಸರ್.
ಹಾ, ಏ ಗಾಡಿ ತೊಗೊಂಬರಾಗ ಗೊತ್ತಾಗಲ್ಲ ಮತ್ತೊಂಬರಾಗ
ನಮ್ಮ ಮಾಮ.
ಅವ್ನ ಜೋಡಿ ಕೂಡ ನೀನು
ತಪ್ಪಾಗಿದೆ ಸರ್.
ನೋಡ್ ಮತ್ತೆ ಇನ್ನೊಂದ್ ನನ್ನ ಕೈ ಸಿಕ್ಕಂದ್ರ. ಹಾ, ಹೋಗ.
ಆಯ್ತಾ, ಮುಗಿಸ್ರಿ
ಎಲ್ಲ ಮುಗಿಸಿರಿ.
ಸರ. Thanks ರೀ, ನಮಸ್ಕಾರ ರೀ.
ಈಗ ನನ್ನ ನೋಡಿ ಕಾಯಿ ಹೊಡ್ಸೊಂಬರ್ರಿ.
ಪೊಲೀಸರು ರೊಕ್ಕ ಕೊಟ್ರ?
Thanks sir.
ಹೋಗ್ಬರ್ತೇವ್ರಿ.
ಪೊಲೀಸರು 100 ರೂಪಾಯಿ ಕೊಟ್ಟ?
ಹಳೆ ಆಗರಿಲ್ಲ, ಚಲೋ ಅದ.
ಅವ ಪೊಲೀಸ್ರಿ 100 ರೂಪಾಯಿ ಕೊಟ್ಟ ನನಗೆ.
ಅದೇ ಗಾಬ್ರಿಗೆ ನಾವು ಹೆಂಗ್ ಕೊಟ್ಟ ಅಂತ ಹೇಳಿ.
ಏನ್ ತಿಳಿದ್ರಿ ನಾನು ನೀವು?
ಹಾ, ಭಾಳ
ಏ ಮಾಮ, ನಾ ಅಲ್ಲೇ ಅವನಿಗೆ ಬಿಜಾಪುರ ಫೋನ್ ಹಚ್ಚಿ ಕೊಟ್ಟಿದ್ದೆ ಅಲ್ಲಿ.
ಹ್ಞೂ ಹ್ಞೂ
ಬಿಜಾಪುರ PSI SP ಎಲ್ಲ ಮಾತಾಡಿದ್ರು ಅವನಿಗೆ.
ಎಲ್ಲರೂ ಪರಿಚಯ ನಿನಗ?
ಎಲ್ಲ ನನಗೆ ಪರಿಚಯ ಅದಾರಲ್ಲ. ಮಾತಾಡ್ಸಿಕೊಡೋಣ ಮಾತಾಡ್ದ. ಯಪ್ಪ ಸಾರಿ ಸರ್ ಅಂದ್ಬಿಟ್ಟ ನನಗೆ.
ಅಂತ ಕೆಲಸ
ಏ, ನಮ್ಮ ದೋಸ್ತನ ಗಾಡಿ ಸಿಕ್ಕೊಂಡೈತು, ಬಿಡಿ ಸರ್, ಕೊಡಾಕತ್ತದನ.
ಸಾರಿ ಸರ್ ಅಂದು ಒಳ ಬರಾಗ.
ನಾವು ಅವಾಗ ಅವಾಗ ಅಡ್ಡಾಡ್ತಿರ್ತೀವ್ರಿ ಪೊಲೀಸ್ ಹಿಡಿದ್ರ.
ಹಾ, ನಿಮ್ದೆಲ್ರ ಸಿಕ್ಕು ಅಂದ್ರೆ ಹೇಳ್ರಿ, ನಾ ಬಿಡಿಸ್ತೀನಿ.
ಹಾ ಆಯ್ತ್ರಿ.
ನಾನೇನ್ ತಗೋ ಎಬ್ಸಾಕ.
ಬೇಬಿ ನಾವ್ ಹೇಳು.
ಕೈಲಾಸ ಹೋಗ್ಬರ್ರಿ, ಕೈ ಮುಗಿದ್ ಬರ್ರಿ ನೀವು. ಹೇಳ ಬರ್ರಿ, ಕೈ ಹಿಡ್ಕೊಂಬ.
ನಮಸ್ಕಾರ ನಮಸ್ಕಾರ.
ಮಕ್ಕಳ ಕಡೆ ಹೋಗಿ ಹಿಂಗೆ ಬಿಟ್ಟು ಬಂದ್ರೆ ಹೆಂಗೆ ನೀ? ಅಲ್ಲಿ ಅದೇ ಪರಮಾತ್ಮ ಅಲ್ಲಿ
ಹ್ಞೂ ಆಯ್ತು ಬರ್ರಿ ಹೋಗ್ಬರ್ರಿ. ಇವೆಲ್ಲ ನೋಡಿ ಡ್ರೈವರ
ಡ್ರೈವರ್ ಅಲ್ಲಿ ಹೋಪ ಹಳೆ ಆದನ,
ಏ ಏ ಡ್ರೈವರ ಏ ಬಾರೋ ಮಾರೆ, ನಿಮ್ಮ ನಮ್ಮ ಮಳೆ ಅಲ್ಲ ಏ ಕರಿಯಣ್ಣ ನಾಳೆ ಕರಿ.
ಹಳೆ ಆದನ ನೀನ್ಯಾ. ಏ ಬಾರೋ ಹೋಗ್ ಬಾ, ಯಾಕೆ ಅಲ್ಲೇ ಮಾಡತ್ತಿ?
ಕಿತ್ತಿಗರಿ ಅಲ್ಲ ಮೊನ್ನೆ ಮಂತ್ರ ಹೋಗಿದ್ದೀವಿ ಏನ?
ನಮಸ್ಕಾರ.
ನಮ್ಮ ಮಳ್ಯಾಗ ಎಣ್ಣೆ ಸಿಗಲಾಗ್ಯದ ನೋಡ್ರಿ.
ಕೆಲಸ ಏನು ಮಾಡ್ತಾನೆ ರೀ?
ಕೆಲಸ ಕಾರ್ ಹೊಡಿತಾನ್ರಿ.
ಕಾರ್ ಯಾವಾಗ ತೊಗೊಂಡ್ರಿ?
5 ವರ್ಷ ಆಯ್ತು ರೀ.
5 ವರ್ಷ. ಯಾವಾಗ ತೊಗೊಂಡ್ರಿ? ಯಾವ ಮುಹೂರ್ತ ಒಳಗೆ ತೊಗೊಂಡ್ರಿ? ಯಾವ ವಾರ ತೊಗೊಂಡ್ರಿ?
ಶನಿವಾರ 2020 ಸಂಜೆ 5:30 ಬಂದಿರ ಗಾಡಿ.
ತಗೋ ತಗೋ ತಗೋ, ಇಲ್ಲೇ ಎಡವಟ್ಟಾಗೈತೆ ನೋಡಿ. ಸಂಜೆಗೆ ತೊಗೋಬಾರ್ದಿತ್ತು ನೀವು, 7ರಿಂದ 12 ತನಕ.
ನಾವು ತಗೋಬೇಕಂತ ಮುಂಜಾನೆ ಹೋಗಿದ್ದೇವ್ರಿ,
ಫೋನ್ ದೇವ್ರಿ.
ಹಾಂ,
ಸಂಜೆ 5:30 ಐತ್ರಿ ಗಾಡಿ ತಗೊಳ್ಳೋಟಿಗೆ.
ಅಲ್ಲ, ಈಗ ತಗೊಂಡ್ 5 ವರ್ಷ ಆತ್, ಮುಂದ್ ಹೇಳ್ರಿ.
5 ವರ್ಷ ಐತ್ರಿ, ಮುಂದಿನ ಹೇಳ್ರಿ ಸರ್.
ಗಾಡಿ ಯಾರ್ಯಾರು ಹೊಡಿತಾರೆ?
ಗಾಡಿ ಎಲ್ಲರೂ ಭಾಳ ಮಂದಿ ಹೊಡೆದಾರ್ರಿ.
ಏ ಕೇಳ್ದವ್ರಿಗೆಲ್ಲ ಕೊಡ್ತಾನ್ರಿ.
ಏ ಹಂಗೆ ಕೊಡಬಾರ್ದ್ರಿ ಗಾಡಿ, ನೀನು ಹೇಳ್ತಿದ್ದಂಗೆ ಅದು.
ಸುಮ್ಮನೆ ಸರ್, ಗಾಡಿ ಹೆಂಗೆ ಹೆಂಗೆ ಏನಂತ ಮಾತಾಡ್ತೀರಿ? ಗಾಡಿ ಅಂತ ಒಂದೇ ಏನ್ರಿ?
ಮತ್ತೆ ನೀನು ಹೇಳ್ದಲ್ಲ ಗಾಡಿ, ಮತ್ತೆ ಗಾಡಿ ನೀನೇ ಹೊಡಿತಿಲ್ಲ.
ಗಾಡಿ ಗಾಡಿ ಏ
ಗುರುಗಳ ಗುರುಗಳ ಈಗ ನೋಡ್ರಿ ಇಲ್ಲಿ, ಈಗ ಆಗೋದು ಆಗ್ಯದ, ಹೋಗುದು ಹೋಗ್ಯದ್ರಿ. ಹಾ ಮತ್ತೆ ಅವ್ನು ಹೆಣ್ಣು ಹುಡ್ಕ್ಯಾಡ್ರಿ, ಬರೀ ಎದ್ ಕುಂದ್ರಾಕತ್ತಾನವ ನೋಡ್ರಿ.
ಹಂಗೆ ಹಂಗೆ ಬರಂಗಿಲ್ಲ. ಇದಕ್ಕೊಂದು ಪರಿಹಾರ ಮಾಡಬೇಕು.
ಪರಿಹಾರ ಕೊಟ್ಟು ಬಿಡ್ರಿ ಅವ್ನಿಗೆ.
ಏನೈತೆ ಗೊತ್ತಾ?
ಹ್ಞೂ
ಆ ಗಾಡಿ ಮಾರಿ ಹೊಸ ತಗೋರಿ. ಒಂದು ಒಳ್ಳೆ ದಿನ ನೋಡಿ, ಒಂದು ಒಳ್ಳೆ ಸಮಯ ನೋಡ್ರಿ, ತೊಗೊಂಬಂದು ಗುಡಿಗೆ ಹೋಗಿ ಪೂಜೆ ಮಾಡ್ಕೋರಿ.
ಹ್ಞೂ ತೊಗೋತೇವೆ ಮ್ಯಾಗಿಂತ.
ಹಾಂ,
ಅಲ್ರಿ, ಏನ್ ಹೇಳಾತ್ತೀರಿ? ನನ್ ಬಳ್ಳಿ ಅಡ ಇಟ್ಟು ತಗೊಂಬಂದ ಕಾರ್ನ.
ಈಗ ಅನ್ಕತನಕ ಈ ಕಾರ್ ಇರಲಿ, ಎಷ್ಟು ದಿನ ದುಡಿತೈತಿ ದುಡಿಲಿ, ಆಮೇಲೆ ಮತ್ತೊಂದು ಹೊಸ ತಗೋರಿ. ಹಾಂ
ಇದು ಮಾರ್ಲೇಬೇಕ್ರ.
ಹಾಂ, ಇದು ಮಾರಿಬಿಡ್ರಿ. ತೊಗೊಳ್ಳುವಾಗ ನಂಗೆ ಒಂದು ಮಾತು ಹೇಳ್ರಿ.
ಮಾರಿದ ಮ್ಯಾಗ ಹೆಣ್ಣು ಸಿಗ್ತದೇನ್ರಿ ಅವ್ನಿಗೆ?
ಹಾಂ, ಮಾರಿ ಹೊಸ ಕಾರ್ ತೊಗೋಬೇಕು ನೋಡ್ರಿ.
ಒಂದು ಅಲ್ಲಿ ತನಕ ಅವ್ನಿಗೆ ಎದ್ದು ಕುಂದ್ರಬೇಡ ಅಂತ ಹೇಳ್ರಿ.
ಅದು ಅವನು ಬಿಟ್ಟಿದಪ್ಪ ಸ್ವಲ್ಪ. ನಾ ಏನು ಹೇಳತ್ತೀನಿ ನಿನಗೆ, ಈ ಕಾರ್ ಮಾರ್ರಿ.
ಏ ರಾತ್ರಿ ಎಲ್ಲ ಎದ್ದು ಕೂತ್ ನಮಗೆ ಕಿರಿಕಿರಿ ಮಾಡ್ತಾನ್ರಿ.
ಹ್ಞೂ ರೀ, ನಮಗ್ ತ್ರಾಸ ಆಗತ್ತದ.
ಹಂಗಲ್ಲ, ಈ ಕಾರ್ ಮಾರಿ ಇದೆಲ್ಲ ಸಿಕ್ಕೋಗ ಕೊಟ್ಟಿರಿ ನೋಡ್ರಿ. ಸಿಟ್ಟು ಎಷ್ಟೈತಿ ನೋಡ್ರಿ, ತಾಳ್ಮೆ ಅನ್ನೋದಿಲ್ಲ. ಸ್ವಲ್ಪ ಕೋಪ ಕಮ್ಮಿ ಮಾಡ್ಕೊ ಅಂತ ಹೇಳ್ರಿ. ಏನು ಏ ಅಲ್ಲೇ ಅಲ್ಲೇ ಕೊಡು, ಅಲ್ಲೇ ಕೊಡು.
ಅಲ್ರಿ, ನಮ್ಗ್ ಹೇಳಿ ಹೇಳಿ ಸಾಕಾಗದ.
ಅಲ್ಲಿ ಅಲ್ಲಿ ಕೊಡು ಅವ್ರಿಗೆ.
ಸಣ್ಣ ಹುಡುಗ ಮಾಡ್ದಂಗ್ ಮಾಡ್ತಾನ ಎಲ್ಲದಕ್ಕೂನು.
ಏ ನೀ ಹಿಡ್ಕೊರೋ ನಿಂದದ.
ನೋಡ್ರಿ, ಸಣ್ಣ ಹುಡುಗ್ರ ಹೆಂಗೆ ಮಾಡ್ತಾನೆ.
ಏನ್ ಮಾಡುದ್ ಹೇಳ್ರಿ? ಕಿಟಿ ಕಿಟಿ ಮನ್ಯಾಗ ಸಣ್ಣ ಹುಡುಗ ಸಾಕ್ದಂಗ ಆಗಿ ನನ್ ಸಾಕಿ.
ಹೋಮ ಗೀಮ ಏನ್ರ ಮಾಡ್ಸೋನೇನ್ರಿ?
ಮಾಡಿಸ್ಬೇಕ್ರಿ ಫಸ್ಟ್ ಆ ಗಾಡಿ ಮಾರಿಸ್ರಿ. ಗಾಡಿ ಮಾರಿಸಿ ಹೊಸ ತೊಗೊಳುವಾಗ ನನಗೆ ಹೇಳ್ರಿ ಒಂದು ಮಾತು.
ಮತ್ತೇನು ಸೊಲ್ಯೂಷನ್ ಇಲ್ರಿ.
ಏ ಇಲ್ಲ, ಅದಷ್ಟು ಮಾಡಿಸಿದ್ರೆ ಎಲ್ಲ ಶಾಂತ ಆಗುತ್ತೆ, ಎಲ್ಲ ಆರಾಮಾಕ.
ಆಯ್ತು ಆಯ್ತು.
21 ಶನಿವಾರ ಉಪವಾಸ ಮಾಡತ್ತೇಳ್ರಿ.
ಹ್ಞೂ
ಬೆಳಗ್ಗೆ ಎದ್ದು ಕೂಡಲೇ ಹನುಮಪ್ಪಗೆ ಹೋಗತ್ತೇಳ್ರಿ, ತಿರುಗಿ ನೋಡ್ಬೇಡ ಅಂತೇಳ್ರಿ.
ಹ್ಞೂ ಅಲ್ರಿ, ನಮ್ಮ ಹನುಮಂತ ಬ್ರಹ್ಮಚಾರಿ ಅದಾನ, ಅವ್ರ ಹೆಂಗ ಹೆಂಗ
ಹಾಂ, ಏ ಮರ್ಯಾನ ಹೇಳೋಷ್ಟು ಕೇಳ ಮರ, ನೀವು ಬಾ ಕುಡುವ ಅಲ್ಲಿ. ಈಗ ನೀವೇ ಮಾಡ್ರಿ, ನಾ ಹೋಗ್ತೀನಿ ಕಡೆ.
ಇಲ್ಲ ಇಲ್ಲ ಇಲ್ಲ, ಕುಂದ್ರ ಕುಂದ್ರ.
ಏ ಕೂಡ್ರಿ ಕೂಡ್ರಿ ಕೂಡ್ರಿ.
ಆಯ್ತು ಹೇಳ್ರಿ, ಮಾಡ್ತಾನೆ
ಹೇಳೋದಷ್ಟು ಕೇಳ್ಬೇಕು.
ಮಾಡ್ತಾನ.
ಅಲ್ಲ, ಸೀದಾ ಸುತ್ತಬೇಕು, ಉಲ್ಟಾ ಸುತ್ತಬೇಕು?
ಸೀದಾ ರೀ, ಉಲ್ಟಾ ಯಾಕೆ ಸುತ್ತಾರ್ರಿ?
ಅಲ್ಲ ನೋಡ್ರಿ ಮಾಡ್ತಾನ ನೋಡಿ, ಏನ್ ಮಾಡ್ತೀರಿ?
ನಾ ಹೇಳೋದಷ್ಟು ಮಾಡಿಸ್ರಿ.
ಒಟ್ಟು ಎಲ್ರು ಗುದ್ದಬೇಕನ್ನತ್ತೇನೆ ನಾವು. ಸೇಂತೀರಿ ಅದಕ್ಕೆ ಹೋಮ ಗೀಮ ಮಾಡ್ಸೋನೇನ್ರಿ?
ನಾ ಏನು ಹೇಳತ್ತೀನಿ ಈಗ, ಒಂದು ಹೋಮ ಮಾಡ್ಸುಮ್ರಿ, ಆ ಕಾರ್ ಮಾರ್ರಿ. ಎಷ್ಟು ದಿನ ದುಡಿತೈತಿ ದುಡಿಲದು.
ಹ್ಞೂ
ಒಂದು ಹೊಸ ಕಾರ್ ತೊಗೊಳಗ ನಂಗೆ ಹೇಳ್ರಿ, ಹೊಸ ತೊಗೊಂಡು ಚಂದಾಗ ಇದು ನೋಡಿ, ಇದನ್ನ ಮಾಡಿದ್ರಿ ಅದನ್ನು ಒಂದು ಒಳ್ಳೆ ದಿನ ನೋಡಿ.
ಇದೊಂದೇ ಪರಿಹಾರ ರೀ.
ಇದೊಂದೇ ನೋಡ್ರಿ ಪರಿಹಾರ.
ಮತ್ತೆ ಇವನಿಗೆ ಉಪವಾಸಕ್ಕೆ ಏನಾರು ಮಾಡ್ಸೋದು?
ಏ ಅದು ಎದಕ್ಕೆ ಬರ್ತದೆ ಉಪವಾಸ?
ಅಲ್ಲ, ಮಾಡ್ಸೋಣ ಸ್ವಲ್ಪ ಸಣ್ಣ ಹಾಕಾನಂತ ಹುಡುಗ್ಯಾರ ನೋಡಿದ್ ಈ ತರ ಅಂತ ಹೇಳಿ.
ಅದಕ್ಕೆ ಏ ಅದೆಲ್ಲ ಸ್ವಲ್ಪ ವ್ಯಾಯಾಮ ಮಾಡತ್ತೆ ಹೇಳ್ರಿ, ವ್ಯಾಯಾಮ ಯೋಗಾಸನ. ಅದೇ ಸ್ವಲ್ಪ ಅವನಿಗೆ ತಾಳ್ಮೆ ಅನ್ನೋದಿಲ್ರಿ ಭಾಳ, ಅದೊಂದು ಸ್ವಲ್ಪ ಇದು ಮಾಡಿಸ್ರಿ. ತಾಳ್ಮೆ ಅನ್ನೋದು ತಾನಾಗೆ ಮನಸ್ಸೊಳಗೆ ಹುಟ್ಟುತ್ತ.
ಹೋಮ ಮಾಡ್ಸೋನೇನ್ರಿ?
ಹೋಮ ಏನು ಬ್ಯಾಡ್ರಿ, ಗಾಡಿ ಮಾರಿ ಹೊಸ ತೊಗೊಂಬಿಡಮ್ರಿ. ಹಾಂ ನಾ
ಹ್ಞೂ ಆಯ್ತು ಹೇಳ್ರಿ. ಹ್ಞೂ
ಏ ಬಿಡು ಗಾಡದ.
ಹೇಳ ನೋಡ್ಗಾಗ ಏಯ್ ಏಯ್ ಏಯ್
ಒಟ್ಟು ಹರ್ದು 11 ಮಾಡಾಕತ್ತ ನೋಡ್ರಿ. ಒಟ್ಟು ಗಾಡಿ ಅನ್ನೋದು ಮಾಡೋದಿಲ್ಲ ಬಿಡೋದಿಲ್ಲ, ಒಟ್ಟು ಏನು ಬೇಕಾದ್ ಮಾಡೋದ್ರಿ.
ಹಿಂಗೆ ಮಾಡ್ದ ಗಾಡಿ ನಾನು
ಒಟ್ಟು ಸಣ್ಣ ಹುಡ್ಕೊಂಡ್ ಬುದ್ರಿ.
ಮನ್ಯಾಗ ಹಿಂಗಾರಿ ಕೈ ಕಡಿತಿರ್ತಾವ ಇವು, ಸುಮ್ ಕೂಡಂಗಿಲ್ಲ.
ಅದೇ ರೀ. ಆಯ್ತು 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 ಆಯ್ತು
ಹೇಳ್ದಷ್ಟು ಮಾಡಿಸ್ರಿ. ಇರ್ಲಿ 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 ಇರ್ಲಿ. ದೀರ್ಘ ಸುಮಂಗಲಿ ಬಾ. 100 ಮಕ್ಕಳು ಹೇಳ್ತಿ ಚೆನ್ನಾಗಿ ಬಾಳ್ರಿ.
ತಗೋ
ಏ ಬ್ಯಾಡ್ರಿ, ಇರೋದ ಒಂದ್ ಸಾಕಾಗಿ.
ಹೋಗ್ಬರ್ರಿ, ಒಳ್ಳೇದ.
ಹೋಗಿ ಬರ್ತೀನಿರ.
ಮತ್ತೊಂಬರ್ರಿ ಇವ್ನು ಏನೋ.